B J P ಎರಡು ಮೂರು ಅಂಶ ಬಹುಮತದಿಂದ ಗೆಲ್ಲುವ ಅತ್ಯಂತ ಗೆಲುವಿನ ಸಮೀಪದಲ್ಲಿದೆ, ಗೆಲ್ತದೆ. ಈ ಚುನಾವಣೆಯಲ್ಲಿ ಒಂದು ನರೇಂದ್ರ ಮೋದಿಯವರ ಒಂದು ಜನಪ್ರಿಯತೆ ಮತ್ತು ಅವರ ನಾಯಕತ್ವ ಲೋಕಸಭಾ ಚುನಾವಣೆ ಆದಮೇಲೆ ಸತತವಾಗಿ ಎಲ್ಲ ಪ್ರಮುಖ ರಾಜ್ಯಗಳಲ್ಲಿ ಆದ ಚುನಾವಣೆಯಲ್ಲಿ ದೃಢಪಟ್ಟಿದೆ.
ರಮೇಶ್ ಸರ್, ಈ ಕಡೆ ಬರ್ರಿ ಸರ್.
ಮಹಾರಾಷ್ಟ್ರ ಇರ್ಬೋದು, ರಾಜಸ್ಥಾನ ಇರ್ಬೋದು, ಹರಿಯಾಣ ಇರ್ಬೋದು, ಛತ್ತೀಸ್ಗಢ ಇರ್ಬೋದು, ಮಧ್ಯಪ್ರದೇಶ ಇರ್ಬೋದು, ಈಗ ಬಿಹಾರ್. ಇದು ಒಂದನೇದು. ಎರಡನೇದು, ಬಿಹಾರಲ್ಲಿ ಭಾಳ ದೊಡ್ಡ ರಾ ಜಾತಿ ರಾಜಕಾರಣ, ಜಾತಿಯ ಸಮೀಕರಣ ಬಗ್ಗೆ ಚರ್ಚೆ ಆಗ್ತದೆ.
ಏ ಸರ್,
ಇಲ್ಲಿ ಒಂದು ಗಮನಿಸಬೇಕಾಗಿರೋದು, Congress ಸು ಮತ್ತು ಆರ್ ಜೆ ಡಿ ಅವರು ಎಲ್ಲ ಹಿಂದುಳಿದ ವರ್ಗ ಮತ್ತು ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿ ನಮ್ಮ ಜೊತೆಗಿದ್ದಾರೆ ಅನ್ನುವಂಥದ್ದನ್ನು ಬಿಂಬಿಸ್ತಾ ಇದ್ರು, ಅದು ಸುಳ್ಳಾಗಿದೆ. ಎಸ್ ಸಿ ಎಸ್ ಟಿ ಶೇಕಡ ಎಂಬತ್ತೈದರಷ್ಟು ಜನ B J P J D U ಮತ ಹಾಕಿದ್ದಾರೆ. ಹಿಂದುಳಿದ ವರ್ಗದವರು ಭಾಳ ದೊಡ್ಡ ಪ್ರಮಾಣದಲ್ಲಿ ಎರಡು ಹಿಂದುಳಿದ ಒ ಬಿ ಸಿ ಮತ್ತು ಇ ಬಿ ಸಿ ಅಂತಿದೆ. ಎಲ್ಲಿ ಒ ಬಿ ಸಿ ಮತ್ತು ಇ ಬಿ ಸಿ ಪ್ರಭಾವ ಇದೆ ಅಲ್ಲಿ ಎಲ್ಲ ಕಡೆ BJP ಮತ್ತು ಜೆ ಡಿ ಯು ಗೆದ್ದಿದೆ, ಎನ್ ಡಿ ಎ ಗೆದ್ದಿದೆ. ಹೀಗಾಗಿ ಹಿಂದುಳಿದ ವರ್ಗ ಎಸ್ ಸಿ ಎಸ್ ಟಿ ಜನಾಂಗ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಂಬಲವನ್ನು ಕೊಟ್ಟಿದೆ. ಮೂರನೇದಾಗಿ, ಅತಿ ಹೆಚ್ಚು ತುಷ್ಟೀಕರಣದ ರಾಜಕಾರಣ ಮಾಡೋಕ್ಕೆ ಹೋಗಿ ಎಲ್ಲೆಲ್ಲಿ ಮೈನಾರಿಟಿ ಹೆಚ್ಚಿದೆ ಅಲ್ಲಿ ಅದು ತದ್ವಿರುದ್ಧವಾಗಿರುವಂಥ ಮತಗಳು ಒಂದುಗೂಡಿದ್ದಾವೆ, ಕನ್ಸಲ್ಟೇಷನ್ ಆಗಿದೆ. ಹೀಗಾಗಿ ಎರಡು ಮೂರು ಅಂಶ ಬಹುಮತ ಬರ್ತಾ ಇದೆ. ಇದು ಇಡೀ ದೇಶದಲ್ಲಿ ಮುಂಬರುವಂಥ ದಿನಗಳಲ್ಲಿ ನರೇಂದ್ರ ಮೋದಿಯವರು ಇನ್ನಷ್ಟು ಭಾಳ ಶಕ್ತಿಶಾಲಿಯಾಗಿದ್ದಾರೆ. ಹಲವಾರು ಪ್ರಮುಖವಾಗಿರುವಂಥ ನಿರ್ಣಯಗಳನ್ನು ದೇಶದ ಹಿತದೃಷ್ಟಿಯಿಂದ, ದೇಶದ ಸುರಕ್ಷೆ ದೃಷ್ಟಿಯಿಂದ, ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ತೆಗೆದುಕೊಳ್ಳೋದಕ್ಕೆ ಜನರ ದೊಡ್ಡ ಆಶೀರ್ವಾದ ಆಗಿದೆ ಅಂತ ಹೇಳಕ್ಕೆ ಇಚ್ಛೆ.
ಸರ್, ದೇಶಾದ್ಯಂತ ಮತಗಳ್ಳತನದ ಏನು ಅಭಿಯಾನ ಮಾಡ್ತಿದ್ದಾರೆ, ಒಂದ್ ಕಡೆ ಈ ರೀತಿಯಾದಂತಹ ಫಲಿತಾಂಶ.
ಹಾಂ, ಅಲ್ಲಿ ಅಭಿ ಅಬ್ ನೋಡ್ರಿ, ಮೊದಲನೇ ಪ್ರಶ್ನೆ ಮತಗಳ್ಳತನ ಯಾರಿಂದ ಗ ಮತಗಳ್ಳತನ ಆಗಿದೆ, ಎಲ್ಲಿಂದ ಆಗಿದೆ, ಅದ್ರ ಬಗ್ಗೆ ಯಾವುದೇ ಪುರಾವೆ ಇಲ್ಲ, ಕಳ್ಕೊಂಡೊಂದು ಇಲ್ಲ, ಯಾವ ಕಳ್ತನ ಮಾಡ್ದೊಂದು ಇಲ್ಲ, ಯಾರ ಕಳ್ತನ ಮಾಡಿ ಮಾರಿದ್ದಕ್ಕೂ ಸಾಕ್ಷಿ ಇಲ್ಲ. ಸುಮ್ಮನೆ ಮತಗಳ್ತನ ಮತಗಳ್ತನ ಅಂತಂದು ಆಫೀಸ್ನಾಗ ಕೂತ್ಕೊಂಡು ವಿಡಿಯೋ ಇದು ಪಾಯಿಂಟ್ ಪಾಯಿಂಟ್ ಪ್ರೋಗ್ರಾಮ್ ಮಾಡಿದ್ರೆ ಆಗುತ್ತಾ? ಈಗ ರಾಹುಲ್ ಗಾಂಧಿಯವರೇ ಪತ್ರ ಬರೆದಿದ್ದಾರೆ ಮಹಾರಾಷ್ಟ್ರ ಎಲೆಕ್ಷನ್ ಆದಮೇಲೆ ಎಲ್ಲ ರಾಜ್ಯಗಳಲ್ಲಿ ಮತದ ಶುದ್ಧೀಕರಣ ಆಗಬೇಕು ಅಂತ ಅವ್ರು ಶಬ್ದ ಬಳಸಿದ್ದಾರೆ, ಶುದ್ಧೀಕರಣ ಅಂತ. ಶುದ್ಧೀಕರಣ ಅಂದ್ರೇನು? ಈಗ ಎಸ್ I R ಆಗ್ತದೆ, ಅದೇ ಶುದ್ಧೀಕರಣ. ಒಂದು ಕಡೆ ಅವರೇ ಬರೀತಾರೆ, ಇನ್ನೊಂದು ಅದು ಅವರೇ ವಿರೋಧ ಮಾಡ್ತಾರೆ. ಹೀಗಾಗಿ ಏನು ಒಂದು ಸುಳ್ಳಿನ ಪದೇ ಪದೇ ಹೇಳಿ ಅರಾಜಕತೆ ಎಬ್ಬಿಸ್ಬೇಕನ್ನುವಂಥ ಅವ್ರ ಪ್ರಯತ್ನ ಜನರು ನೋಡಿದ್ದಾರೆ. ಯಾವ ಜನರು ಬೆಂಬಲ ಕೊಟ್ಟಿಲ್ಲ. ಅದನ್ನು ಮಾಡಿದ್ದಕ್ಕಾಗಿ ಅತಿ ಹೆಚ್ಚು ಸೀಟನ್ನು ಬಿಹಾರದಲ್ಲಿ ಕಳ್ಕೊಂಡಿದ್ದಾರೆ.
ಸರ್, ಇದು ಬಿ ರಾಜ್ಯ ಬಿ- ಬಿಹಾರದ ಚುನಾವಣೆ ಫಲಿತಾಂಶ ರಾಜ್ಯ BJP ಗೆ ಏನು ಪಾಠ ಕಲಿಸ್ಕೊಡ್ತಿದೆ?
ಸರ್, ಈ ಮೇಕೆದಾಟು ವಿಚಾರದಲ್ಲಿ
ರಾಜ್ಯದ ಬಿ ಜೆ ಪಿಯವರಿಗೆ ಈ ದುಷ್ಟ ದುರಾಡಳಿತ Congress ವಿರುದ್ಧ ಒಕ್ಕಟ್ಟಾಗಿ ಒಂದಾಗಿ ನಾವು ಜನಪರವಾದಂಥ ಕೆಲಸಗಳನ್ನು, ಹೋರಾಟಗಳನ್ನು, ಸಂಘಟನೆಗಳನ್ನು ಮಾಡಿದರೆ ಖಂಡಿತ ಎರಡು ಮೂರು ಬಹುಮತ ಮುಂದಿನ ಚುನಾವಣೆಯಲ್ಲಿ ಬಿ ಜೆ ಪಿ ಸಿಗ್ತದೆ. ಇದೇ ಪಾಠ.
ಸರ್, ಮೇಕೆದಾಟು ವಿಚಾರದಲ್ಲಿ ಸರ್.
ಈಗ ಈ ಬಾಂಬ್ ಬಾಂಬ್ ಪ್ರಕರಣ ಆದ್ಮೇಲೆ ಇಲ್ಲ ಚುನಾವಣೆ ಆದ ಟೈಮಲ್ಲಿ, ಚುನಾವಣೆ ಬಂದ ಟೈಮಲ್ಲಿ ಬಾಂಬ್ ಆಗುತ್ತೆ ಅದಂತೆಲ್ಲ ವ್ಯಂಗ್ಯವಾಡಿದ್ರು Congress ನವರು. ಇದೆಲ್ಲ ನೋಡಿದಾಗ ಎಲೆಕ್ಷನ್ ಮೇಲೆ ಯಾವ ರೀತಿ ಎಫೆಕ್ಟ್ ಆಯ್ತು ಅಂತ ನಿಮ್ಮ ವಿಶ್ಲೇಷಣೆ ಸರ್?
ಅದೇನು ಅದಕ್ಕೇನು ಸಂಬಂಧ ಇಲ್ಲ, ಬಾಂಬ್ಗೆ ಅದಕ್ಕೇನು ಸಂಬಂಧ ಇಲ್ಲ. ಅವರು ಏನೇ ಮಾಡಿದ್ರು ರಾಜಕಾರಣ ನೋಡುವಂಥ ಏನು ಹೇಳಿದರು ಮುಖ್ಯಮಂತ್ರಿಗಳು, ಬಾಂಬ್ ಆಗಿದ್ದರಿಂದ ನಮ್ಮ ನಮಗೆ ಬೆಂಬಲ ಆಗುತ್ತೆ ಅಂತಂದರು. ಅದೆಲ್ಲ ಹಂಗೆ ಆಗೋದಿಲ್ಲ. ಅದು ಜನ ಎಲ್ಲ ತೀರ್ಮಾನ ಗೊತ್ತಿದೆ, ಜನರು ಭಾಳ ಬುದ್ಧಿವಂತರಿದ್ದಾರೆ, ನಾಯಕರುಗಳಿಗಿಂತ ಜನ ಬುದ್ಧಿವಂತರಿದ್ದಾರೆ ಅಂತ ತೋರಿಸ್ಕೊಟ್ಟಿದ್ದಾರೆ ಬಿಹಾರ್ ಜನ.